ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾ ಮುನಮಧ್ಯಮ ಅಸ್ಮದಾಚಾರ್ಯಪರ್ಯಂತಾ ಮುಂದೆ ಗುರುಪರಂಪರಾ ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮಂ ಯಾಮೋ ಅಸ್ತಿ ತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಹೇಕ ಸಿಂಧು ರಾಮಾನುಜಸ್ಯ ಶರಣೋ ಚರಣೋ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ನೋಡಿ, ವಿಶೇಷವಾದಂತಹ ಮಾಸ ಸಂಚಿಕೆ ಇದು. ತಿಂಗಳ ಭವಿಷ್ಯಗಳಲ್ಲಿ ಈಗ ಬಂದಿರುವಂತಹ ಯುಗಾದಿ ಹಬ್ಬದ ವಿಶೇಷವಾದಂತಹ ದಿನಗಳು. ಯುಗಾದಿ ಹಬ್ಬಗಳು ಬಂದಾಗ ನಾವು ಈ ವರ್ಷದ ಜ್ಯೋತಿಷ್ಯದ ಕಾರ್ಯಕ್ರಮಗಳು, ಈ ವರ್ಷದ ಜ್ಯೋತಿಷ್ಯ ನಮಗೆ ಹೆಂಗಿದೆ, ಈ ವರ್ಷದ ಗ್ರಹಗತಿಗಳು ಹೆಂಗಿದೆ, ಈ ವರ್ಷ ನಮಗೆ ಏನೇನು ಗ್ರಹಗಳ ಬದಲಾವಣೆಗಳಾಗಿದೆ ಎನ್ನುವಂಥದ್ದನ್ನು ಎಲ್ಲರೂ ಪ್ರತಿಯೊಬ್ಬರೂ ಸಹ ನಾವು ಈ ವಿಶ್ಲೇಷಣೆಯನ್ನಂತೂ ಮಾಡಿಯೇ ಮಾಡ್ತೇವೆ. ಇಂತಹ ಸಂದರ್ಭದಲ್ಲಿ ಹೊಸ ವರ್ಷ ಪ್ರಾರಂಭವಾಯಿತು. ಅನಂತರದಲ್ಲಿ ಹಾಗಾದರೆ ವೃಷಭ ರಾಶಿಗೆ ಯಾವ ರೀತಿಯಲ್ಲಿದೆ ಇದನ್ನು ನೋಡುವಂತಹ ಸಮಯ. ವೃಷಭ ರಾಶಿಗೆ ಬರುವಂಥದ್ದು ನಾನು ಹೇಳುವಂಥದ್ದು ವಿಶೇಷವಾಗಿ ವೃಷಭ ರಾಶಿ ಗ್ರಹದಲ್ಲಿ ಇರುವಂಥದ್ದು ಈಗ ಆ ಜನ್ಮರಾಶಿನಲ್ಲಿ ಯಾವ ಗ್ರಹಗಳೂ ಇಲ್ಲ. ಆದರೆ ಆ ಗ್ರಹದಿಂದ ಪಂಚಮ ಸ್ಥಾನದಲ್ಲಿ ಕೇತು ಗ್ರಹ ಸೇರಿಕೊಳ್ಳುತ್ತೆ. ಅನಂತರದಲ್ಲಿ ನಮ್ಗೆ ಗೊತ್ತಾಗಬೇಕಾಗತ್ತೆ, 10ನೇ ಮನೆಯಲ್ಲಿ ಶನಿಯ ಮತ್ತು ಕುಜ, 11ನೇ ಮನೆಯಲ್ಲಿ ರವಿ, ರಾಹು, ಚಂದ್ರ ಮತ್ತು ಗ್ರಹಗಳು ಸೇರಿಕೊಳ್ಳುತ್ತೆ. ಅನಂತರದಲ್ಲಿ ದ್ವಾದಶ ಸ್ಥಾನದಲ್ಲಿ 12ನೇ ಮನೆಯಲ್ಲಿ ರವಿ, ಬುಧ ಮತ್ತು ಗುರು ಗ್ರಹ ಸೇರಿಕೊಳ್ಳುತ್ತೆ. ಅಂದರೆ ನಮಗೇನು ಗೊತ್ತಾಗುತ್ತೆ ಅಂದರೆ ಶುಭ ಸ್ಥಾನದಲ್ಲಿ ಶುಕ್ರಗ್ರಹ ಮತ್ತು ರಾಹುಗ್ರಹ ಇದೆ, ಭಾಗ್ಯಸ್ಥಾನ. ಇಲ್ಲಿ ವೃಷಭ ರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ. ಶುಕ್ರಗ್ರಹ ಉಚ್ಚ ಸ್ಥಾನದಲ್ಲಿದ್ದಾನೆ. ವೃಷಭ ರಾಶಿಯವರಿಗೆ ಹಣಕಾಸಿನ ವ್ಯವಹಾರ ಈ ತಿಂಗಳು ತುಂಬ ದೊಡ್ಡ ಮಟ್ಟದಲ್ಲಾಗುತ್ತೆ. ಹಣಕಾಸಿನ ವಿಚಾರಗಳು ಬಂದಾಗ ಬಂಧು ಬಾಂಧವರಾಗಿರ್ಬೋದು, ಸ್ನೇಹಿತ ವರ್ಗದವರಾಗಿರ್ಬೋದು, ನಿಮಗೆ ಅತ್ಯಂತ ಆಪ್ತರಾಗಿರ್ಬೋದು, ಹಣಕಾಸಿನ ನೆರವನ್ನು ಸಲೀಸಾಗಿ ನಿಮ್ಮನ್ನು ನಂಬಿಕೊಡ್ತಾರೆ. ವೃಷಭ ರಾಶಿಯವರು ಈ ತಿಂಗಳಲ್ಲಿ ನೀವು ಯಾವುದೇ ಒಂದು ಇನ್ವೆಸ್ಟ್ ಮಾಡಿ, ನೀವು ಯಾವುದೇ ಒಂದು ಕೆಲಸವನ್ನು ಆರಂಭವನ್ನು ಮಾಡಿ, ಹೊಸದಾಗಿ ಒಂದು ವಾಹನವನ್ನು ಖರೀದಿ ಮಾಡಿ, ಹೊಸದಾಗಿ ಕೆಲಸವನ್ನು ಆರಂಭ ಮಾಡಿ, ಹೊಸದಾಗಿ ಒಂದು ಸೈಟನ್ನು ತೆಗೆದುಕೊಳ್ಳಿ ಅಥವಾ ಮನೆ ಕಟ್ಟಕ್ಕೆ ಆರಂಭವನ್ನು ಮಾಡಿ, ಹೊಸ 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 ಯಾವುದಾದ್ರೂ ವಸ್ತುಗಳನ್ನು ಖರೀದಿಯನ್ನು ಮಾಡಿ, ಖಂಡಿತವಾಗಿ ಈ ಮಾಸದಲ್ಲಿ ತುಂಬ ದೊಡ್ಡ ಮಟ್ಟದ ಲಾಭವನ್ನು, ಅದರಿಂದ ಒಳಿತನ್ನು ನೋಡುವಂತಹ ದಿನಗಳು ವೃಷಭ ರಾಶಿಯವರಿಗೆ ಈ ಮಾಸದಲ್ಲಿ ಖಂಡಿತವಾಗಿದೆ. ಯಾಕೆ ಅಂದರೆ ನಿಮಗೆ ಹಣಕಾಸಿನ ನೆರವು ತುಂಬ ದೊಡ್ಡ ಮಟ್ಟದ ಅನುಕೂಲವನ್ನು ಮಾಡುತ್ತೆ. ಅದು ನಿಮ್ಮಿಂದಲೂ ಆಗುತ್ತೆ. ಅದಲ್ಲೇನಾದರೂ ಸಾಲ್ಟೇಜ್ ಬಂತು ಅಂತ ಅಂದರೆ ನಿಮ್ಮ ಸ್ನೇಹಿತ ವರ್ಗದಲ್ಲಿ, ಬಂಧು ವರ್ಗದಲ್ಲಿ, ನಿಮ್ಮ ಸಹಪಾಠಿಗಳಲ್ಲಿ ಖಂಡಿತವಾಗಿ ನಿಮಗೆ ನೆರವಾಗುವಂಥ ಅನುಗ್ರಹ ಖಂಡಿತವಾಗಿದೆ.
ಎಲ್ಲವೂ ಸಹ ವೃಷಭ ರಾಶಿಗೆ ಪಾಸಿಟಿವ್ ಆಗಿ ಇದೆ ಅನ್ನುವಂಥದ್ದಿಲ್ಲ, ನೆಗೆಟಿವ್ ಸಹ ಇದೆ. ಏನಿದೆ ಅಂತ ಅಂದರೆ, ವೃಷಭ ರಾಶಿಗೆ ಅಧಿಪತಿಯಾಗುವಂಥವನು ಶುಕ್ರಗ್ರಹ. ಶುಕ್ರಗ್ರಹನಿಗೆ ಶತ್ರುವಾದಂತಹ ಗ್ರಹ ಯಾವುದು ಅಂತಂದರೆ ಗುರುಗ್ರಹ. ಈ ವೃಷಭ ರಾಶಿಗೆ 12ನೇ ಮನೆಯಲ್ಲಿರುವಂತಹ ಗ್ರಹ, ಮಾರಕ ಸ್ಥಾನದಲ್ಲಿರುವಂಥ ಗ್ರಹ ಯಾವುದು ಅಂತ ಅಂದರೆ ಅದೇ ಗುರುಗ್ರಹ, ಅದೇ ಬುಧಗ್ರಹ. ಇವೆರಡು ಗ್ರಹಗಳು ಸಹಿತ ಶುಕ್ರನಿಗೆ ಮಾರಕವಾಗಿ ನಿಂತಿರೋದ್ರಿಂದ ಇಲ್ಲಿ ಏನಾಗುತ್ತೆ, ನೀವು ಯಾವುದೇ ಒಂದು ಆರಂಭವನ್ನು ಮಾಡೋಂತಹ ಕೆಲಸದಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾಗ್ತದೆ. ಇವತ್ತು ಹಣವನ್ನು ಕೊಡ್ತಾನೆ ಸ್ನೇಹಿತ, ಆ ಹಣವನ್ನು ನಾವು ಮತ್ತೆ ಹಿಂದಿರುಗಿಸ್ಲಿಕ್ಕೆ ನಮಗೆ ಸಾಧ್ಯವಾಗುತ್ತಾ? ಈತನಿಂದ ನಾವು ಹಣವನ್ನು ಪಡ್ಕೊಂಡ್ರೆ ಇವನ ನನ್ನ ಮತ್ತು ಸಂಬಂಧಗಳು, ಇವನ ನನ್ನ ಫ್ರೆಂಡ್ಶಿಪ್ ಹೀಗೆ ಇರುತ್ತಾ? ಈ ಫ್ರೆಂಡ್ಶಿಪ್ ಹಾಳಾಗುವಂಥ ಸನ್ನಿವೇಶಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಯಾಕೆಂದರೆ ಅಲ್ಲಿರುವಂತಹ ಶತ್ರುಗ್ರಹ ನಿಮ್ಮ ರಾಶಿಯ ಮೇಲೆ ಪ್ರಭಾವವನ್ನು ಬೀರುತ್ತೆ, ನಿಮ್ಮ ಮೇಲೆ ಆಕ್ರಮಣವನ್ನು ಮಾಡುತ್ತೆ. ಉದಾಹರಣೆ ನಾನು ಹೇಳುವಂಥದ್ದು, ನೀವು ಯಾವುದೋ ಒಂದು ಭೂಮಿಯನ್ನು ಖರೀದಿ ಮಾಡಲಿಕ್ಕೆ ಹೋಗ್ತೀರಿ ಅಂತ ಅಂದ್ಕೊಳ್ಳಿ, ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ತೀರಿ. ಯಾವುದೋ ಒಂದು ಬಹಳವಾದಂಥ ಎಲ್ಲ ಲೆಕ್ಕಪತ್ರಗಳನ್ನು, ಪೇಪರು, ಇನ್ನೊಂದು ಮತ್ತೊಂದು ಎಲ್ಲವನ್ನು ಸಲೀಸಾಗಿದೆ, ಎಲ್ಲವನ್ನು ನೋಡಿದ್ದೀರಿ, ಹಣಕಾಸನ್ನು ಕೊಟ್ಟು ಎಲ್ಲ ರಿಜಿಸ್ಟರ್ ಮಾಡೋಕ್ಕೆ ಹೋಗ್ತಿರ್ತೀರಿ. ಅಕ್ಕಪಕ್ಕದಲ್ಲಿಯೋ ಆ ಜಾಗದಲ್ಲಿ ಇನ್ನೊಬ್ಬನು ಯಾರೋ ಬಂದು ಕಿರಿಕನ್ ಮಾಡ್ತಾರೆ, ಈ ಜಾಗ ನಂದು ಅಂತಾನೆ, ಇಲ್ಲಾಂದರೆ ಏನೋ ಒಂದು ದೊಡ್ಡ ಮಟ್ಟದ ನಷ್ಟವನ್ನು ಮಾಡ್ತಾನೆ, ಏನೋ ಒಂದು ಸಂಕಷ್ಟವನ್ನು ತಂದು ಕೊಡ್ತಾನೆ. ಒಟ್ಟಿನಲ್ಲಿ ಏನೋ ಒಂದು ಕಿರಿಕಂತೂ ಆಗೇ ಆಗುತ್ತೆ. ಆದ್ದರಿಂದ ಮತ್ತು ನಿಮಗೆ ಇನ್ನೂ ಅನುಕೂಲವಾಗುವಂಥದ್ದು ಶನಿಗ್ರಹ ಭಾಳ ಪ್ರಶಸ್ತ ಇದೆ. ದಶಮ ಸ್ಥಾನದಲ್ಲಿ ತಟಸ್ಥವಾದಂಥ ಸ್ಥಾನದಲ್ಲಿ ಶನಿಗ್ರಹ ಇರ್ತಾನೆ. ನಿಮಗೆ ತಾಳ್ಮೆ ತುಂಬ ಜಾಸ್ತಿ ಇದೆ. ಬಹಳವಾದಂತಹ ದೂರ ಆಲೋಚನೆಗಳನ್ನು ಮಾಡಿ, ಇದು ಸರಿನಾ ತಪ್ಪ ಅಂತ ಸಮತೋಲನವನ್ನು ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ವ್ಯಕ್ತಿಗಳಾಗಿರ್ತೀರಿ. ಈ ರಾಶಿಯಲ್ಲಿ ಗ್ರಹದೋಷದಲ್ಲಿರುವಂಥದ್ದು ಕೇವಲ ಗುರುಗ್ರಹ ಅಷ್ಟೇ. ಕೇವಲ ಗುರುಗ್ರಹ ಮಾತ್ರ ದೋಷದಲ್ಲಿದೆ. ಅದಕ್ಕೋಸ್ಕರವಾಗಿ ಬಹಳವಾದ ಸರಳವಾಗಿ ಇದನ್ನು ನಿವಾರಣೆಯನ್ನು ಮಾಡ್ಕೊಳ್ಬೋದು. ದೊಡ್ಡ ಮಟ್ಟದ ಕಷ್ಟವನ್ನು ಪಡಬೇಕಾಗಿರುವಂಥ ಅವಶ್ಯಕತೆಗಳಿಲ್ಲ. ನೀವು ಬಹಳ ಬುದ್ಧಿಜೀವಿಗಳಾಗಿದ್ದೀರಿ, ಬಹಳವಾದಂಥ ಅನುಭವ ಉಳ್ಳವಂಥವರ ಸ್ನೇಹವರ್ಗವನ್ನು ಇಟ್ಕೊಂಡಿರ್ತೀರಿ. ಆದ್ದರಿಂದ ಬಹಳವಾದಂತಹ ಸಮಾಧಾನಕರವಾಗಿ ಎಲ್ಲವನ್ನೂ ಸಮತೋಲನವಾಗಿ ತೂಗು ಅಳೆದು ಎಲ್ಲವನ್ನೂ ಮಾಡಿ ನೀವು ವ್ಯವಹಾರವನ್ನು ಮಾಡುವಂತಹ ವ್ಯಕ್ತಿಗಳಾಗಿರುವಂಥ ವೃಷಭ ರಾಶಿಯವರಿಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ತಂದೆ ತಾಯಿಗಳ ನೆರವಿದೆ, ಬಂಧು ಬಾಂಧವರ ಸ್ನೇಹಿತರ ಸಹಕಾರ ಸಹಯೋಗ ಇದೆ. ಸ್ವಲ್ಪ ಮಾಡುವಂಥ ಯಾವುದೇ ಒಂದು ವಸ್ತುವನ್ನು ತೆಗೆದುಕೊಳ್ಳಿ, ಯಾವುದೇ ಒಂದು ವ್ಯವಹಾರವನ್ನು ಮಾಡೋಕ್ಕೋದ್ರೂ ಸಣ್ಣ ಪುಟ್ಟ ಕಿರಿಕಿಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂತ ಅಂದರೆ, ಪ್ರತಿ ಗುರುವಾರ ಗುರುವಾರ ನೀವು ಪ್ರತಿ ಗುರುವಾರ ರಾಯರ ಪ್ರಾರ್ಥನೆ, ಪ್ರತಿ ಶುಕ್ರವಾರ ಶುಕ್ರವಾರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕುಂಕುಮಾರ್ಚನೆಯನ್ನು ಮಾಡಿಸ್ಬೇಕು. ಇಷ್ಟನ್ನು ಮಾಡಿಸಿ ನೀವು ಸಾಕು, ಖಂಡಿತವಾಗಿ ನಿಮಗೆ ಬಹಳವಾದಂಥ ಅನುಕೂಲಗಳನ್ನು ಮಾಡ್ಕೊಳ್ತೀರಿ. ನಾನು ಹೇಳುವಂಥದ್ದು ಎಲ್ಲ ರಾಶಿಯವರೆಗೂ ಸಹ ವಜ್ರ ಆಗೋದಿಲ್ಲ, ಈ ವೃಷಭ ರಾಶಿಯವರಿಗೆ ವಜ್ರ ಆಗುತ್ತೆ. ವಜ್ರದ ಉಂಗುರವನ್ನು ಧರಿಸ್ಕೊಳ್ಳಿ, ವಜ್ರದ ಮೂಗುಬಟ್ಟನ್ನು ಹಾಕ್ಕೊಳ್ಬೋದು, ವಜ್ರದ ಓಲೆಗಳನ್ನು ಹಾಕ್ಕೊಳ್ಬೋದು. ಈ ವಜ್ರವನ್ನು ಧರಿಸ್ಕೊಂಡ್ರೆ ಈ ವೃಷಭ ರಾಶಿಯವರಿಗೆ ಅತ್ಯಂತ ಕೀರ್ತಿವಂತರಾಗ್ತೀರಿ. ಎಲ್ಲ ರಾಶಿಯವರೆಗೂ ವಜ್ರ ಆಗೋದಿಲ್ಲ, ವಜ್ರ ಆಗೋದ್ರೆ ಮಾತ್ರನೇ ವಜ್ರ ಹಾಕ್ಕೊಳ್ಬೇಕು. ನಿಮಗೆ ಅದು ಆಗ್ಬರುತ್ತೆ, ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. 6 ಕ್ಯಾರೆಟ್ ಇರಬೇಕು ಆ ವಜ್ರ, ನಿಮಗೆ 6 ಕ್ಯಾರೆಟ್ ಇರಬೇಕು. 6 ಆಗಲಿಲ್ಲ ಗುರುಗಳೇ ಅಂತಂದರೆ ಅಟ್ಲೀಸ್ಟ್ 2 ಕ್ಯಾರೆಟ್ ಆದರೂ ಇರಬೇಕು. 3 ಕ್ಯಾರೆಟ್ ಮಾಡಿಸ್ಕೊಳ್ಬೇಡಿ, ಬೇಕಾದ್ರೆ 4 ಮಾಡಿಸ್ಕೊಳ್ಳಿ, ನಡೆಯುತ್ತೆ. ಮತ್ತು ಹಾಕಬೇಕಾದ್ರೆ ನೀವು ತೋರು ಬೆರಳಿಗೆ ಹಾಕ್ಕೊಳ್ಳಿ, ಅಥವಾ ಪವಿತ್ರ ಬೆರಳಿಗೆ ಹಾಕ್ಕೊಳ್ಳಿ ವಜ್ರದ ಉಂಗುರಗಳು, ಓಲೆಗಳು ಹಾಕ್ಕೊಳ್ಳಿ, ಮೂಗ್ಬಟ್ಟು ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಎಲ್ಲೇ ಹೊರಗಡೆ ಯಾವುದೇ ವ್ಯವಹಾರಗಳಿಗೆ ಹೋಗಬೇಕಾದ್ರೆ ಬಿಳಿಯ ವಸ್ತ್ರವನ್ನು ಧರಿಸ್ಕೊಂಡೋಗಿ ತುಂಬ ನಿಮಗೆ ಭಾಳ ಅನುಕೂಲಗಳಾಗುತ್ತೆ. ಬಿಳಿಯ ವಸ್ತ್ರಗಳನ್ನೇ ಧರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಾಧ್ಯವಾದರೆ ಹಸಿರು ವಸ್ತ್ರವನ್ನೂ ಹಾಕ್ಕೊಳ್ಬೋದು, ಆದರೆ ಬಿಳಿಯ ವಸ್ತ್ರ ಈ ವೃಷಭ ರಾಶಿಗೆ ಅತ್ಯಂತ ಪ್ರಿಯವಾಗಿರುವಂತಹ ವಸ್ತ್ರಗಳು. ಇದನ್ನು ಮಾಡಿ ಖಂಡಿತವಾಗಿ ನಿಮಗೆ ಒಳ್ಳೆಯ ವಾತಾವರಣ ಸೃಷ್ಟಿಯಾಗುತ್ತೆ, ಒಳ್ಳೆಯ ಅನುಕೂಲತೆಗಳು ನೀವು ನೋಡ್ತೀರಿ. ಇನ್ನೂ ಏನಾದರೂ ವಿಶೇಷವಾದಂತಹ ಮಾಹಿತಿಗಳು ಬೇಕು ಅಂತ ಅಂದರೆ ಖಂಡಿತವಾಗಿ ಕೆಳಗಡೆ ಒಂದು ಫೋನ್ ನಂಬರ್ ಹೋಗ್ತಿರ್ತದೆ, ಅದಕ್ಕೊಂದು ಫೋನ್ ಮಾಡಿ ಸಂಪೂರ್ಣವಾದಂಥ ವಿಚಾರಗಳು ನಿಮಗೆ ತಿಳಿಸ್ತೀನಿ, ಭೇಟಿಯನ್ನು ಮಾಡ್ತೀನಿ ಅಂತ ಹೇಳ್ತಾ ವಿಶೇಷವಾದಂತಹ ಯುಗಾದಿ ಹಬ್ಬದ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ನೀವೆಲ್ಲರೂ ಸಹ ಯುಗಾದಿ ಹಬ್ಬವನ್ನು ಸಂತೋಷದಲ್ಲಿ ಆಚರಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇವೆ.